ಕುರಿತಾಗಿ ಕೆಲಸ ಮಾಡ್ತಾ ಇರುವಂಥವ್ರು ಅವರು. ರವೀಂದ್ರ ನಾಯ್ಕ್ ಅವರು ಕೂಡ ಆ, ರಕ್ತ ಪರೀಕ್ಷಕರು. ಅವರು ಕೂಡ ಆಸಕ್ತಿ ಇದೆ. ಅವರದ್ದೊಂದು ಸೇವಾ ಸಂಸ್ಥೆ ಇದೆ. ಅದರ ಮೂಲಕ ಸಮಾಜದ ಬೇರೆ ಬೇರೆ ಅಂಗಗಳಿಗೆ.
ಸುಧಾರಣೆ ನಾಯಕ್ ಸಾಹಿತ್ಯ ಕ್ಷೇತ್ರ ಸಿದ್ದಾಪುರ ವೀರರಾಣಿ ಚೆನ್ನ ಭೈರಾದೇವಿ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಶ್ರೀಮತಿ ಸುಧಾರಣೆ ನಾಯಕ್ ರವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸೋಣ. ಹಾಗೆ ಅದೇ ರೀತಿ ಇದೇ ವಿಭಾಗದಲ್ಲಿ ಇನ್ನೊಬ್ಬ ಮಹಿಳೆಯವರು ಮಹಿಳೆ ಇದೆ. ಮೇಡಮ್, ನಿಮಗೆ ಒಳ್ಳೇದಾಗ್ಲಿ. ಅರಸಿ ಬರ್ತಕ್ಕಂಥ ಜನಸಾಮಾನ್ಯರಿಗೆ ಅವರ ಸೇವೆ ಇನ್ನಷ್ಟು ತಲುಪಲಿ. ಯಾವುದೇ ತಡ ಮಾಡದೆ ಅವರು ಸರಳರು, ಸಜ್ಜನರು, ಆ, ಯಾವುದೇ ಅಧಿಕಾರ ಇದೆ ಅಂತ ದರ್ಪ ಮಾಡದೆ ಎಲ್ಲರನ್ನು ಕೂಡಿಸಿ ವ್ಯವಧಾನವಾಗಿ ಮಾರುತಿ ಉಪ್ಪಾರ ಸರ್ವಿಗೆ ಪ್ರಧಾನ ಅರ್ಚಕರು ಸರ್ವಿಗೆ, ಗಜಾನನ ಡಿ ಉಪ್ಪಾರ ಕಾರ್ಯದರ್ಶಿಗಳು, ಧರ್ಮದರ್ಶಿಗಳು ಜೈ ಸಂತೋಷಿ ಮಾತಾ ಇವರು, ಮತ್ತೆ ಹರೀಶ್ ನಾಯಕ್ ಕೆಬ್ಬೆ ಕನ್ನಡ ಹೋರಾಟಗಾರರು ಸಿರ್ಸಿ ತಾಲೂಕು, ದೇವರಾಜ ಅರಸು ಬೆಂಗಳೂರು ಸಮಾಜ ಸೇವೆ. ಸರ್, ನಿಧಾನಕ್ಕೆ ಆಗಲಿ, ಇನ್ನು ಸ್ವಲ್ಪ. ಕದಂಬ ವೀರ ಯೋಧ ಪ್ರಶಸ್ತಿ ಪುರಸ್ಕೃತ ಇದ್ದಾರೆ. ತಲಕಾಡು ಗಂಗಾರತ್ನ ಪ್ರಶಸ್ತಿ, ಕದಂಬ ಸೇವಾರತ್ನ ಪ್ರಶಸ್ತಿ.